ನನಗೆ ಅಂತಲ್ಲ, ಇಂಡಿಯಾದಲ್ಲಿರುವಂಥ ಎಲ್ಲ ಆ್ಯಕ್ಷನ್ ಡೈರೆಕ್ಟರ್ಗಳಿಗೂ appu ಅವರು ಅಂತಂದರೆ ತುಂಬ ಇಷ್ಟ. ಏನಂತಂದರೆ because of ಇವಾಗ ನಾವು ಒಂದೇನೋ ಒಂದು ಸಣ್ಣದೊಂದು ಕೊರಿಯೋಗ್ರಾಫ್ ಮಾಡ್ಕೊಂಬರ್ತೀವಿ ಅಂತ. ಕೊರಿಯೋಗ್ರಾಫ್ ಮಾಡ್ಕೊಂಬಂದಾಗ ನಮ್ಮ ಹುಡುಗರು ಮಾಡೋದಕ್ಕೂ ಆರ್ಟಿಸ್ಟ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅದರಲ್ಲಿ appu ಅವ್ರು ಮಾಡೋದೇನಂತಂದರೆ, ನಾವೇನು ನಮ್ಮ ಹುಡುಗರನ್ನ ಇಟ್ಕೊಂಡು ನಾವು ಮಾಡಿರ್ತೀವಲ್ಲ, ಅದಕ್ಕಿಂತ 1% ಎಕ್ಸ್ಟ್ರಾ ಫಿನಿಶಿಂಗ್ ಕೊಡ್ತಾರೆ appu ಅವರು. ಅದು ನಿಜವಾಗ್ಲೂ ಎಲ್ಲ ಸ್ಟಂಟ್ ಡೈರೆಕ್ಟರ್ಗೂ ಇಷ್ಟ ಆಗೋಂಥ ವಿಷಯ. ಅಂದರೆ ನಾನೇ ಅಂತಲ್ಲ, ಎಂಟೈರ್ ನಮ್ಮ ಸೌತ್ ಇಂಡಿಯಾದಲ್ಲಿರೋಂಥ ಎಲ್ಲ ಫೈಟ್ ಮಾಸ್ಟರ್ ಆಗಿರ್ಬೋದು, ಆಮೇಲೆ ನಾರ್ತಿಂದನೂ ಅವರು ಕೆಲಸ ಮಾಡಿದ್ದಾರೆ, ಎಲ್ಲ ಫೈಟ್ ಮಾಸ್ಟರ್ಗೂ appu ಅವರು ಅಂತಂದರೆ ತುಂಬ ಇಷ್ಟ. ಏನಂತಕ್ಕೆ ಅಂದರೆ, ಇವಾಗ ನಾನೇ ಅಲ್ಲು ಅರ್ಜುನ್ದು ಒಂದು ಸಿನಿಮಾ ಮಾಡ್ಬೇಕಾದ್ರೆ, ಸರೈನೋಡು ಸಿನಿಮಾ ಮಾಡಬೇಕಾದ್ರೆ ಅವರೇ ಕೇಳಿದ್ರು. ಫಸ್ಟ್ ಹೇಳಿದವರು ಒಂದು ಕ್ವಶನ್ ನನಗೇನಂದರೆ, ನಾನು appu ಅವ್ರ ಥರ ನಾನು ಜಾಸ್ತಿ ಆ್ಯಕ್ಷನ್ ಮಾಡಲ್ಲ ಮಾಸ್ಟರ್, ನನ್ನ ನೋಡ್ಕೊಂಡು ನೀವು ಕಂಪೋಸ್ ಮಾಡಿ, ಆಮೇಲೆ ನೀವು ಪುನೀತ್ ಅವ್ರು ಕಂಪೋಸ್ ಮಾಡ್ದಂಗೆ ಮಾಡೋಕೆ ಹೋಗಬೇಡಿ ಅಂತ ಹೇಳಿದ್ರು. Because of entire ಅಂದರೆ ಸೌತಲ್ಲಿರೋಂಥ ಎಲ್ಲ ಆ್ಯಕ್ಟರ್ಸ್ಗಳು appu ಅವರು ಯಾವ ರೀತಿ ಸ್ಟಂಟ್ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನಾನೇನು ಒಂದು ಸ್ಪೆಷಲಾಗಿ ಹೇಳಬೇಕಾಗಿಲ್ಲ. ಬಟ್ ಅವ್ರ ಜೊತೆ ವರ್ಕ್ ಮಾಡೋಂಥ ಒಂದು ಭಾಗ್ಯ ನಮ್ಮ ಪುಣ್ಯ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮು ನಾನು ಕಂಪೋಸಿಷನ್ appu ಸರ್ದು ಅಂತ ಮಾಡಿದ್ದು ಆ್ಯಸ್ ಎ ಕೊರಿಯೋಗ್ರಾಫರ್ ಆಗಿ. ಇದಕ್ಕೂ ಮುಂಚೆ ನಾವು ಅಪ್ಪುವಿಂದನೇ ನಾವು ಕೆಲಸ ಮಾಡ್ಕೊಂಡು, appu ಸಿನಿಮಾಯಿಂದನೇ ಅಸಿಸ್ಟೆಂಟ್ ಆಗಿದ್ದಾಗಿಂದ ಕೆಲಸ ಮಾಡ್ಕೊಂಡ್ಬಂದಿದ್ದೀವಿ. ಆ್ಯಸ್ ಎ ಸ್ಟಂಟ್ ಡೈರೆಕ್ಟರಾಗಿ ನಾನು ಕೊರಿಯೋಗ್ರಾಫ್ ಮಾಡಿದ್ದು ಮೊದಲನೇ ಸಿನಿಮಾ ವಂಶಿ ಅಂತ. ವಂಶಿ ಆ ಮಾರ್ಕೆಟ್ ಫೈಟು ಮತ್ತು ಕ್ಲೈಮ್ಯಾಕ್ಸ್ ಫೈಟು ಮಾಡಿದಂಥ ಸಿಚುವೇಶನ್ನು ನಿಜವಾಗ್ಲೂ ಅವತ್ತೊಂದು ದಿವಸಕ್ಕೇ ಅವ್ರಿಗೆ ಅಂತಲೇ ಒಂದು ಸ್ಪೆಷಲ್ ಅವತ್ತೊಂದು ದಿವಸನೇ ಒಂದು ಅಂದರೆ ಇನ್ ಅಪ್ಗ್ರೇಡಲ್ಲಿ ಏನು ಕಂಪೋಸ್ ಮಾಡ್ಬೋದು ಅನ್ನೋದನ್ನು ನಾವು ಮಾಡಿದ್ವಿ. ನಿಜವಾಗ್ಲೂ ಹೇಳ್ಬೇಕಂತಂದರೆ ನನಗೆ ಅವಕಾಶ ಕೊಟ್ಟಿತ್ತು ನಿಜವಾಗ್ಲೂ ವಜ್ರೇಶ್ವರಿ ಕಂಪ್ನಿಗೂ ನಾನು ಯಾವುದೇ ಕಾರಣಕ್ಕೂ ನಾನು ಮರೆಯಾಗಿಲ್ಲ, ದೊಡ್ಡ ಮನೇಲಿ ಮರೆಯಾಗಿಲ್ಲ, ಆಮೇಲೆ ಅಪ್ಪುವ್ರನ್ನ ಮರೆಯಾಗಿಲ್ಲ, ಆಮೇಲೆ ರಾಘಣ್ಣ ನನಗೆ ಸಪೋರ್ಟ್ ಮಾಡೋದು, ಆಮೇಲೆ ನನ್ನ ನಿರ್ದೇಶಕರಾದಂಥ ಪ್ರಕಾಶ್ ಅವರು ಇರ್ಬೋದು, ಮತ್ತು ಕ್ಯಾಮ್ರಾಮನ್ ಕೃಷ್ಣಕುಮಾರ್, ಇವರೆಲ್ಲ ಒಂದು ಸಪೋರ್ಟ್ ಮಾಡಿ, ಇಲ್ಲ ಸರ್ ravivarma ಅವ್ರು ಕೊಡಿ ಅಂತ ಒಂದು ಮಾತು ಹೇಳಿದ್ದಕ್ಕೆ ಆ ಒಂದು ಅವಕಾಶ ನನಗೆ ಸಿಕ್ತು ನಿಜವಾಗ್ಲೂ. ಮತ್ತು ಅಲ್ಲಿಂದ ಇಲ್ಲಿವರೆಗೂ appu ಅವ್ರದ್ದು ಅಷ್ಟು ಸಿನಿಮಾಗಳು ನಾನು ಮಾಡ್ಕೊಂಬಿಟ್ಟೆ. ಮಿನಿಮಮ್ ಒಂದು 18 ಸಿನಿಮಾ ಮಾಡಿರ್ಬೇಕು ನಾನು appu ಅವ್ರ ಜೊತೆ ಅಲ್ಲಿಂದ ಇಲ್ಲಿ ಗಂಟ. ಕೊನೆಯ ಸಿನಿಮಾ ಲಕ್ಕಿ ಮ್ಯಾನ್ವರೆಗೂ ನಾನು ಸಿನಿಮಾ ಮಾಡ್ಕೊಂಬಂದೆ.